ನೋಡಿ, ಧರ್ಮಸ್ಥಳ ಎನ್ನುವ ಊರಿನ ಬೇರೆ ಬೇರೆ ಸ್ಥಳಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ಹೆಣಗಳನ್ನ ನಾನು ಹೂತಾಕಿದ್ದೇನೆ ಅಂತ ಒಬ್ಬ ದೂರುದಾರ ಬಂದು, ಈಗ ನಿಗೂಢ ವ್ಯಕ್ತಿ ಅಂತಿದಾರಲ್ಲ, ಆತ ಬಂದು ದೂರು ಕೊಟ್ಟು ಹದಿನಾಲ್ಕು ಹದಿನೈದು ದಿನ ಆಯ್ತು. ಈಗ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾದ್ದು, ನೀವು ಸುಮ್ಮನೆ ಥಿಂಕ್ ಮಾಡಿ ನೋಡಿ. ಈಗ ನೇರವಾಗಿ ಈಗ ಆಪಾದನೆ ಬರ್ತಿರೋದು ಯಾರ ವಿರುದ್ಧ? ಈಗ ಈಗ ಇಷ್ಟೆಲ್ಲ ಡಿಲೇ ಆಗ್ತಿದೆಯಲ್ಲ, ಈಗ ಗುರಿ ಆಗಿರೋರು ಯಾರು? ಪೊಲೀಸ್ನವರು. ಯಾಕೆ ಡಿಲೇ ಮಾಡ್ತಾ ಇದ್ದಾರೆ, ಯಾಕೆ ಈ ವಿಳಂಬ ಅನ್ನುವಂಥದ್ದು ಈಗ ಬೇಸಿಕ್ ಕ್ವಶನ್. ಪ್ರತಿಯೊಬ್ಬರು ಕೂಡ ಚರ್ಚೆ ಮಾಡ್ತಿರೋದೇ, ಅರೆ ಯಾಕೆ ಇದನ್ನು ಡಿಲೇ ಮಾಡ್ತಾ ಇದ್ದಾರೆ ಅಂತೇಳಿ. ಮತ್ತು ಡಿಲೇ ಮಾಡಿದ್ದಷ್ಟು ಡ್ಯಾಮೇಜ್ ಆಗೋದು ಯಾರಿಗೆ ಅನ್ನೋದು ಕೂಡ ನೀವು ಯೋಚನೆ ಮಾಡಿ. ಈ ವಿಳಂಬದಿಂದ ಈ ಪ್ರಕರಣ ಎಳ್ಕೊಂಡು ಹೋದಷ್ಟು ಯಾರಿಗೆ ಡ್ಯಾಮೇಜ್ ಆಗ್ತಾ ಇರುತ್ತೆ, ಎಲ್ಲಿಗೆ ಡ್ಯಾಮೇಜ್ ಆಗುತ್ತೆ, ಯಾವ ಸ್ಥಳಕ್ಕೆ ಧಕ್ಕೆ ಆಗೋದು ಥಿಂಕ್ ಮಾಡಬೇಕಲ್ವಾ? ಆ ದೃಷ್ಟಿಯಿಂದ ನೋಡೋದಾದರೆ ಬಹಳಷ್ಟು ಪ್ರಶ್ನೆಗಳು ಈ ಪ್ರಕರಣದ ಸುತ್ತ ಇವೆ. ಆ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ನಾನು ಮಾಡುವನಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಯಾಕೆ ಯಾರ ಮೇಲೆ ಅನುಮಾನದ ಹುತ್ತ ಈಗ ಕಟ್ಟಲಾಗಿದೆಯಲ್ಲ, ಅನುಮಾನ ನೆಟ್ಟಿದೆಯಲ್ಲ, ಯಾಕೆ ಅವರೇನು ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ ಅಂತೇಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಹೇಳ್ತೀನಿ ನಿಮಗೆ, ನಾನು ತೋರಿಸ್ತೀನಿ ನಿಮಗೆ ಏನು ಅಂತ. ಧರ್ಮಸ್ಥಳ ಎನ್ನುವ ಊರಿನ ಬೇರೆ ಬೇರೆ ಪ್ರದೇಶಗಳಲ್ಲಿ, ಅಂದರೆ ಬೇರೆ ಬೇರೆ ಸ್ಥಳಗಳಲ್ಲಿ ಹೆಣವನ್ನು ನಾನು ಹೂತೆ ಆವಾಗ ಅಂತ ಒಬ್ಬಾತ ಏನು ಬಂದು ಹೇಳಿದ್ನಲ್ಲ, ಎರಡು ಸಾವಿರದ ಹದಿನಾಲ್ಕರವರೆಗೂ ಆತ ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಈ ರೀತಿ ನಾನು ಹೆಣಗಳನ್ನ ಹೂತಿದ್ದೇನೆ ಅಂತ ಏನು ಆತ ಹೇಳ್ಕೊಂಡು ಬಂದಿದ್ದಾನಲ್ಲ. ಇಲ್ಲಿ ಕೆಲವು ಪ್ರಮುಖವಾದ ಸೂಕ್ಷ್ಮ ಪ್ರಶ್ನೆಗಳನ್ನ ಸಹಜವಾಗಿ ಜನರನ್ನು ಕಾಡ್ತಾ ಇದೆ. ಬಹುಶಃ ನಿಮ್ಮನ್ನು ಈ ಪ್ರಶ್ನೆಗಳು ಕಾಡಿರ್ಬೋದು. ಏನು, ಯಾಕೆ ಕೂಡಲೇ ಹೋಗಿ ಆ ಸ್ಥಳ ಪರಿಶೀಲನೆ ಮಾಡಬೇಕಲ್ಲ, ಅಲ್ಲೇನು ಇದೆಯೋ ಇಲ್ವೋ, ಈತ ನಿಜ ಹೇಳ್ತಿದ್ದಾನೋ ಸುಳ್ಳು ಹೇಳ್ತಿದ್ದಾನೋ ನಂಬರನ್ನು ಅಲ್ಲಿ ಹೋಗಿ ತೆಗಿಬೇಕು. ಯಾಕಂದರೆ ನೋಡಿ, ಇದು ಯಾರೇ ಆಗಲಿ ಪ್ರತಿಯೊಬ್ಬರು ಕೂಡ ಇದೇನಿದು ಬೇಗ ಮುಗಿಲಿ ಅಂತಲೇ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಆಮೇಲೆ ಈಗ ಯಾರೋ ಒಬ್ಬರು ಟಾರ್ಗೆಟಲ್ಲಿದ್ದಾರೆ, ಅದು ಯಾರ ಮೇಲೋ ಆಪಾದನೆ ಬರ್ತಿದೆ ಅಂತ ಭಾವಿಸಲಾಗ್ತಿದೆಯಲ್ಲ, ಅವರು ಕೂಡ ಅದನ್ನೇ ಭಾವಿಸ್ಬೇಕು. ಇದು ಬೇಗ ಮುಗಿದ್ರೇ ಒಳ್ಳೇದಲ್ವಾ? ವಿಳಂಬದಿಂದ, ಈ ವಿಳಂಬ ಧೋರಣೆಯಿಂದ ಬಹುಶಃ ಯಾರಿಗೂ ಒಳ್ಳೇದಿಲ್ಲ ಈ ಕೇಸಲ್ಲಿ. ಹಾಗಿದ್ದು ವಿಳಂಬ ಆಗ್ತಾ ಇದೆ ಯಾಕೆ? ನಂಬರ್ ಒನ್, ಯಾಕೆ ಕೆಲವರೆಲ್ಲ ಈಗ ಈಗ ಅಲ್ಲಿನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರೇ ಇದರ ತನಿಖೆಯನ್ನು ಮಾಡ್ತಾ ಇದ್ದರೂ ಕೂಡ ಇಲ್ಲ, ಇದಕ್ಕೆ ಬೇರೆ ಹಂತದಲ್ಲಿ ತನಿಖೆ ಆಗಬೇಕು ಅಂತ ಬಯಸ್ತಿರಲಿಕ್ಕೆ ಈ ವಿಳಂಬವೂ ಕೂಡ ಒಂದು ಕಾರಣ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಯಾರೆಲ್ಲ ಆರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅರುಣ್ ಕುಮಾರ್ ಅವ್ರನ್ನ, ಇಲ್ಲ ಒಳ್ಳೆ ದಕ್ಷಾಧಿಕಾರಿ ಅವರು, ಅವರೇ ತನಿಖೆ ಮಾಡಲಿ ಅಂತ ಹೇಳುತ್ತಿದ್ದವರೇ, ಇಲ್ಲ ಎಸ್ ಐ ಟಿ ಬೇಕಾದರೂ ಆಗಲಿ, ಬೇಗ ಮುಗಿಲಿ ಇದು ಅಂತ ಹೇಳುವಂತಹ ಮಟ್ಟಕ್ಕೆ ಬಂದಿದೆ. ಯಾಕಂದರೆ ಹದಿನಾಲ್ಕು ಹದಿನೈದು ದಿನ ಆಯಿತು ಆ ದೂರುದಾರ ಬಂದು ಈ ವಿಚಾರಗಳನ್ನ ಹೊರಗಡೆ, ಇನ್ನೂ ಕೂಡ ಯಾಕೆ ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡ್ತಾ ಇಲ್ಲ ಅನ್ನುವ ಕಾರಣಕ್ಕಾಗಿ ಈ ಚರ್ಚೆಗಳು ಆರಂಭ ಆಗಿದೆ. ನಂಬರ್ ಒನ್, ಇದು ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡ್ತಾ ಇರುವಂಥ ವಿಚಾರ. ಮತ್ತು ಎರಡನೇದು, ಅದರ ಬದಲಾಗಿ ಪೊಲೀಸರು ಯಾರು ಯಾರು ಬಂದು ಈಗ ದೂರು ಕೊಟ್ಟಿದ್ದಾನಲ್ಲ ಆತನದ್ದೇ ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೋರ್ಟಲ್ಲಿ ಅರ್ಜಿ ಹಾಕ್ಕೊಂಡಿದ್ದಾರೆ. ಅದಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅರುಣ್ ಕುಮಾರ್ ಅವರೇ ಕೊಟ್ಟಿರುವಂಥ ಹೇಳಿಕೆ ಏನಪ್ಪ ಅಂದರೆ, ಈಗ ಏನು ಅಲ್ಲಿ ಹೂಳಿದ್ದಾರೆ ಅಂತ ಹೇಳಲಾಗ್ತಿದೆಯಲ್ಲ, ಅದನ್ನು ತೆಗೆದ ತಕ್ಷಣ ಅಲ್ಲಿ ಹೋಗಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿದ್ವಿ, ಅಗದ್ವಿ, ತೆಗೆದ ತಕ್ಷಣ ಈತ ಇರೋದಿಲ್ಲ, ಈತ ಎಸ್ಕೇಪ್ ಆಗ್ತಾನೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ರೀತಿಯ ಗುಪ್ತಚರ ಅಂದರೆ ಇಂಟೆಲಿಜೆನ್ಸ್ ಇನ್ಫಾರ್ಮೇಷನ್ ಇದೆ ನಮಗೆ ಅನ್ನೋದನ್ನು ಅವ್ರು ಹೇಳ್ತಿದ್ದಾರೆ. ಆ ರೀತಿಯ ರಿಪೋರ್ಟ್ ಆಗಿ ಸಿಕ್ಕಿರೋದ್ರಿಂದಲೇ ಈತ ನಾಪತ್ತೆ ಆಗ್ಬಿಡ್ತಾನೆ ಅನ್ನುವ ಕಾರಣಕ್ಕಾಗಿ ನಾವು ಆ ಧಾವ ಅಂತ ತೋರಿಸ್ತಿಲ್ಲ ಅನ್ನುವ ಅರ್ಥದಲ್ಲಿ ಅವರು ಮಾತಾಡಿದ್ದಾರೆ. ನಾ ಕೇಳೋದು, ಆತ ಎಲ್ಲಿ ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ? ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಮತ್ತು ಆತ ಸ್ವತಃ ತಾನೇ ಅವನೇ ಹೇಳ್ಕೊಂಡಿರೋ ಪ್ರಕಾರ ಬ್ರೈನ್ ಮ್ಯಾಪಿಂಗಿಗೆ ಆತ ತಾನು ರೆಡಿ ಇದ್ದೇನೆ ಅಂತೇಳಿ ಹೇಳ್ಕೊಂಡಿರೋದ್ರಿಂದ ಎಲ್ಲಿ ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ? ಪೊಲೀಸರ ವಶದಲ್ಲಿರುವಾಗ ಎಲ್ಲೋ ಹೆಂಗೆ ಓಡೋಕ್ಕಾಗುತ್ತೆ? ನಾಪತ್ತೆ ಆಗ್ಬಿಡ್ತಾರೆ ಅಂದರೆ ಅಷ್ಟು ಸುಲಭ ಅಲ್ಲ ಅಲ್ವಾ? ಪೊಲೀಸ್ನವ್ರೇನು ಕಡಲೆಪುರಿ ತಿಂತ ಕೂತಿರಲ್ಲ. ಸೊ ಆ ದೃಷ್ಟಿಯಿಂದ ಕೂಡ ಇದನ್ನು ನೋಡಬೇಕಾಗುತ್ತೆ. ಹಾಗೆ ನೋಡಿ, ಮೂರನೇ ವಿಚಾರ ಬಹಳಷ್ಟು ಪ್ರಶ್ನೆಗಳನ್ನ ಹುಟ್ಟಾಕಿರೋದು ಕೂಡ ಇದೆ. ಆರಂಭದಲ್ಲೇ ಈ ತನಿಖೆ ಏನಾದರೂ ಹಳ್ಳ ಹಿಡಿತಾ ಇದೆಯಾ? ನೋಡಿ, ಸೌಜನ್ಯ ಪ್ರಕರಣ ಯಾಕೆ ಉತ್ತರ ಸಿಕ್ಕದ ಹಂತಕ್ಕೆ ಹೋಯಿತು ಅಂದರೆ, ಪ್ರಕರಣ ಆರಂಭದಲ್ಲೇ ಹಳ್ಳ ಹಿಡಿದ ಕಾರಣಕ್ಕಾಗಿಯೇ. ಆರಂಭದಲ್ಲೇ ತನಿಖೆಯ ಮಾರ್ಗ, ತನಿಖೆಯ ಹಾದಿ ಏನಿತ್ತು ಅದು ಹಾದಿ ತಪ್ಪಿತ್ತು. ಅದೇ ಕಾರಣಕ್ಕಾಗಿ ಅದಕ್ಕೆ ಉತ್ತರ ಸಿಕ್ಕದಂತಹ ಪ್ರಶ್ನೆ ಆಗುಳಿದೋಯ್ತು. ಇದು ಈಗ ಆರಂಭದಲ್ಲಿ ಅದೇ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಜನರನ್ನು ಕಾಡ್ತಾ ಇದೆ. ಯಾಕೆ ವಿಳಂಬ ಆಗ್ತಿರೋ ಕಾರಣಕ್ಕಾಗಿ ಹಾಗನ್ನಿಸ್ತಾ ಇದೆ. ಬಹುಶಃ ಇದನ್ನು ಆ ರೀತಿ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ವಸ್ತುವಾದ ನಂತರ ಅಷ್ಟು ಸುಲಭ ಇಲ್ಲ, ಮೇಲ್ನೋಟಕ್ಕೆ ಕಾಣುವ ಹಾಗೆ ಅಷ್ಟು ಸುಲಭ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಗೆ ನೋಡಿ, ಬಹಳ ಮುಖ್ಯವಾದ್ದು, ಈ ವಿಳಂಬ ಧೋರಣೆಯನ್ನು ಹಾಗಾದರೆ ಯಾರು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಕೋರ್ಟಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ವಾ? ನಮ್ಮಲ್ಲೊಂದು ವ್ಯವಸ್ಥೆ ಅಂತ ಇಲ್ವಾ? ನ್ಯಾಯಿಕ ವ್ಯವಸ್ಥೆ ಅಂತ ಇಲ್ವಾ? ಪ್ರಶ್ನೆ ಮಾಡ್ಬೋದಲ್ವಾ? ಹೀಗಾಗಿ ಯಾರೋ ಏನೋ ಹಾದಿ ತಪ್ಪಿಸಿಯೇ ಬಿಟ್ಟರು, ಎಲ್ಲ ಮುಗ್ದೋಯ್ತು ಅನ್ನುವಂಥ ಹಂತಕ್ಕೆ ಇನ್ನೂ ಹೋಗಿಲ್ಲ. ಅದೇ ಕಾರಣಕ್ಕಾಗಿ ಈ ಹಂತದಲ್ಲಿ ಇದು ಇಷ್ಟರ ಮಟ್ಟಿಗೆ ಚರ್ಚೆಗೆ ವಸ್ತು ಆಗಿರೋದು ಒಳ್ಳೆಯ ಬೆಳವಣಿಗೆ. ಬೇಗ ಮುಗಿದ್ರೆ ಮತ್ತಷ್ಟು ಒಳ್ಳೆಯದು, ಮೇಲ್ನೋಟಕ್ಕೆ ಕಾಣುವ ಹಾಗೆ. ಅದರ ಜೊತೆಗೆ ಇದರಲ್ಲಿ ನೋಡಿ, ಉಳಿದದ್ದೇನೇ ಇರಲಿ, ಈಗ ವ್ಯಕ್ತಿಗಳ ವಿಚಾರ ಬಿಟ್ಬಿಡಿ, ಶ್ರೀ ಕ್ಷೇತ್ರಕ್ಕೆ ಯಾವುದೇ ಕಾರಣಕ್ಕೂ ಅಪಚಾರ ಆಗಬಾರ್ದು. ಶ್ರೀ ಕ್ಷೇತ್ರದ ನಂಬಿಕೆ, ಆ ಸ್ಥಳದ ಸ್ವಾಮಿ ಯಾವ ಕಾರಣಕ್ಕೂ ಅಪಚಾರ ಆಗಬಾರ್ದು. ಮತ್ತು ಬಹಳ ಮುಖ್ಯವಾಗಿ ನಾನು ಹೇಳ್ತೀನಿ ಕೇಳಿ, ಈಗಾಗಲೇ ಕೆಲವರೆಲ್ಲ ಈಗ ಚರ್ಚೆ ಮಾಡ್ತಿದ್ದಾರೆ, ಯಾಕೆ ಯಾರ ಮೇಲೆ ಅನುಮಾನದ ಹುತ್ತ ಈಗ ಕಟ್ಟಲಾಗಿದೆಯಲ್ಲ, ಅನುಮಾನ ನೆಟ್ಟಿದೆಯಲ್ಲ, ಯಾಕೆ ಅವರೇನು ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ ಅಂತೇಳಿ. ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನಾನು ಹೇಳ್ತೀನಿ ನಿಮಗೆ, ನಾನು ತೋರಿಸ್ತೀನಿ ನಿಮಗೆ ಏನು ಅಂತ. ಬಹುಶಃ ಸಂಸತ್ನಲ್ಲೂ ಇದು ಚರ್ಚೆಗೆ ಬರ್ಬೋದು, ವಿಧಾನ ಮಂಡಲದಲ್ಲೂ ಚರ್ಚೆಗೆ ಬರ್ಬೋದು. ಆಗ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ನೀವು ಕಲ್ಪನೆ ಮಾಡಿ. ಆ ದೃಷ್ಟಿಯಿಂದ ನೋಡೋದಾದರೆ ಎಷ್ಟು ಬೇಗ ತನಿಖೆಯನ್ನು ಮುಗಿಸ್ತಾರೋ ಅಷ್ಟು ಒಳ್ಳೆಯದು, ಎಷ್ಟು ಬೇಗ ಸತ್ಯ ಹೊರಗೆ ಬರುತ್ತೋ ಅಷ್ಟು ಒಳ್ಳೆಯದು. ಆದರೆ ಯಾಕೆ ಯಾರು ಇದನ್ನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಮುಖ್ಯವಾಗಿ ಪೊಲೀಸರು. ಈಗ ಸಹಜವಾಗಿ ಪೊಲೀಸರೇ ಟಾರ್ಗೆಟ್ ಆಗ್ತಾರೆ ಈಗ, ಯಾಕಂದರೆ ಅವರ ಕೈಯಲ್ಲಿದೆ ಈಗ ಚೆಂಡು, ಅವರ ಅಂಗಳದಲ್ಲಿದೆ. ಅವ್ರು ಏನೂ ಮಾಡದೆ ಸುಮ್ಮನೆ ನಿಂತ್ಕೊಂಡ್ರೆ ಡ್ಯಾಮೇಜ್ ಅವರಿಗೆ, ಬಹಳ ದೊಡ್ಡ ಡ್ಯಾಮೇಜ್ ಅವರಿಗೆ. ಎಲ್ಲರೂ ಕೂಡ ಟಾರ್ಗೆಟ್ ಮಾಡೋದೀಗ ಪೊಲೀಸರನ್ನೇ. ಬಹುಶಃ ಅವರು ಎಷ್ಟರ ಮಟ್ಟಿಗೆ ಇದರಲ್ಲಿ ಕಾರ್ಯೋನ್ಮುಖರಾಗಿ ಮುಂದುವರಿತಾರೋ ಅಷ್ಟರ ಮಟ್ಟಿಗೆ ಅವರಿಗೆ ಒಳ್ಳೆಯದು ಅನ್ನುವಂಥದ್ದು. ಮತ್ತು ಒಂದು ಚರ್ಚೆಯ ವಿಚಾರ, ಎರಡು ಸಾವಿರದ ಐದರವರೆಗೂ ಧರ್ಮಸ್ಥಳ ಎಂಬ ಊರಿನಲ್ಲಿ ಯಾವುದೇ ಸ್ಮಶಾನ ಅನ್ನೋದೇ ಇರಲಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಚರ್ಚೆಗೆ ಎಳೆದು ತಂದಿದ್ದಾರೆ. ಸತ್ಯಾಸತ್ಯತೆ ಗೊತ್ತಾಗಬೇಕದು. ಸೊ ಅದೇ ಕಾರಣಕ್ಕಾಗಿ ಬೇರೆ ಬೇರೆ ಕಡೆ ಈಗ ಹೂತಿಡಲಾಗಿದೆ ಅನ್ನುವಂಥ ಸಮಜಾಯಿಷಿ ಕೊಡುವಂಥ ಪ್ರಯತ್ನ ಏನಾದರೂ ಇದರಲ್ಲಿ ನಡೀತಾ ಇದೆಯಾ? ಅದು ಕೂಡ ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ. ನಾನು ಹೇಳಿದೆ ಏನು ಅವ್ರ ಕಡೆಯಿಂದ ರಿಯಾಕ್ಷನ್ ಬಂದಿದೆ, ಯಾರ ವಿರುದ್ಧ ಈಗ ಅನುಮಾನ ಇದೆಯೋ ಅವರಿಂದ ಯಾವ ರಿಯಾಕ್ಷನ್ ಬಂದಿದೆ, ಈಗಾಗಲೇ ಬಂದಿದೆ, ಅದನ್ನು ಏನು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಅದರ ಜೊತೆಗೆ ನೋಡಿ, ಬಹಳ ಮುಖ್ಯವಾಗಿ ಪೊಲೀಸರು ಈಗ ಈತ ದೂರುದಾರ ಹೇಳ್ತಿರೋ ಸತ್ಯವೋ ಸುಳ್ಳೋ ಅದನ್ನು ಮೊದಲು ಬೇಸಿಕ್ ಬೇಸಿಕ್ ಪೊಲೀಸಿಂಗ್ ಆಗಬೇಕಾಗಿದೆ ಇಲ್ಲಿ. ಉಳಿದೆಲ್ಲ ಬಿಟ್ಬಿಡಿ, ಹಾಗಾಗುತ್ತಾ ಹೀಗಾಗುತ್ತಾ, ಹೊರಗೆ ಬಂದ ನಂತರ ಅಸ್ಥಿ ಪಂಜರ ಹೊರಗೆ ಬಂದ ನಂತರ ಅದರ ಡಿ ಎನ್ ಎ ಟೆಸ್ಟು, ಸತ್ಯಾಸತ್ಯತೆ ಅವೆಲ್ಲ ಮುಂದಿನದ್ದು, ಅದು ಎಷ್ಟು ಸಮಯ ಬೇಕಾದರೂ ತೆಗೆದುಕೊಳ್ಬೋದು. ಆದರೆ ಬೇಸಿಕ್ ಪೊಲೀಸಿಂಗ್ ಯಾಕೆ ಆಗ್ತಾ ಇಲ್ಲ, ಅದಕ್ಕೆ ಈಗ ಪೊಲೀಸರೇ ಉತ್ತರವನ್ನು ಕೊಡಬೇಕಾಗಿದೆ. ಹಾಗೂ ನಾ ಹೇಳಿದೆ ಈಗಾಗಲೇ ಯಾರ ವಿರುದ್ಧ ಅನುಮಾನ ಇದೆಯೋ ಅವರಿಂದ ಒಂದು ಸ್ಪಷ್ಟನೆ ಬಂದಿದೆ ಅಂತ ಹೇಳಿದೆ. ಅದೇನು ಅಂತ ಕೂಡ ನಾನು ನಿಮ್ಗೆ ಉತ್ತರ ಕೊಡ್ತೀನಿ ನೋಡಿ. ಸಿ, ಅವರು ಈಗಾಗಲೇ ಬಹುಶಃ ಒಂದು ವಾರದ ಹಿಂದೆಯೇ ಒಂದು ಪೋಸ್ಟ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಬಹುಶಃ ಅದೇ ಅವರ ಉತ್ತರ. ಅಂದರೆ ಅವ್ರೇನಂತ ಪೋಸ್ಟ್ ಮಾಡ್ತಾರೆ, ಮಾತು ಬಿಡ ಮಂಜುನಾಥ ಅಂತ ಹೇಳಿ. ಅದೇ ಅವರು ಕೊಟ್ಟಂಥ ಏಕೈಕ ಪ್ರತಿಕ್ರಿಯೆ. ಇದೆಲ್ಲ ಏನು ನಡೀತಾ ಇದೆಯಲ್ಲ, ಇದರೆಲ್ಲ ಅದರ ಪರಿಣಾಮ ಏನು ಅನ್ನೋದನ್ನು ಹಾಗೆ ಸೂಚ್ಯವಾಗಿ ಹೇಳಿದ್ದಾರೆ ಅವರು. ಬಹುಶಃ ಇದೇ ಏಕೈಕ ಪ್ರತಿಕ್ರಿಯೆ ಅವರಿಂದ ಬಂದಿರೋದು. ಅಂದರೆ ಅವರು ಇದನ್ನೆಲ್ಲವನ್ನು ಕೂಡ ಎಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದು ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ನೋಡೋದಾದರೆ ಈಗ ಈ ಎಲ್ಲ ಚರ್ಚೆಗಳಿಗೂ ಉತ್ತರ, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಏನು ಹೇಳಿ? ತನಿಖೆ. ಅದು ಆರಂಭ ಆಗಬೇಕು, ಅದು ಸರಿಯಾದ ಹಾದಿಯಲ್ಲಿ ಹೋಗಬೇಕು, ಅದು ಉತ್ತರವನ್ನು ಕೊಡಬೇಕು. ಹಾಗಾದರೆ ಮಾತ್ರ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಯಾರು ಸರಿ, ಯಾರು ತಪ್ಪು, ಈ ಆಪಾದನೆ ಸತ್ಯವೋ ಸುಳ್ಳೋ, ಯಾರು ಪಾತ್ರಧಾರಿಗಳು, ಯಾರು ಸೂತ್ರಧಾರಿಗಳು, ಏನು ನಡೆದಿತ್ತು ಆಗ, ನಡೆದಿದ್ದು ನಿಜವೋ ಸುಳ್ಳೋ, ಯಾವ ಕಾರಣಕ್ಕಾಗಿ ನಡೆದಿತ್ತು, ಹಾಗೆ ಹೂತಿಟ್ಟ ಹೆಣಗಳು ಯಾರದ್ದು, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ತನಿಖೆಯ ಮೂಲಕ ಅದು ಚುರುಕಾಗಬೇಕು. ಅದು ಚುರುಕಾದರೆ ಮಾತ್ರ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಅನ್ನೋದು ಹೌದು ಅಲ್ವೋ? ನೀವೇನು ಹೇಳ್ತೀರಿ? ಈಗ ತಕ್ಷಣಕ್ಕೆ ಆಗಬೇಕಾದ್ದೇನು? ಈಗ ದಕ್ಷಿಣ ಕನ್ನಡ ಪೊಲೀಸರಾದರೂ ತನಿಖೆಯನ್ನು ಮಾಡಬೇಕಲ್ಲ, ಹೋಗಿ ಸ್ಥಳ ಪರಿಶೀಲನೆ ಮಾಡಬೇಕಲ್ಲ, ಎಸ್ ಐ ಟಿ ಮತ್ತೊಂದು ಮಗದೊಂದು ಆಮೇಲೆ ಅವರೇ ಅದನ್ನು ಮಾಡದೇ ಇರುವಾಗ ಈಗ ಅಸಲಿಗೆ ಆಗಬೇಕಾದ್ದೇನು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.